ಅಂತೇಳಿ ಇಲ್ಲಿ ಸಾಗರ್ತಿ ಹತ್ರ ಕೊಪ್ಪ ಅಂತ ನಾನು ಧರ್ಮಸ್ಥಳದ ಪರವಾಗಿಯೂ ಅಲ್ಲ, ವಿರೋಧವಾಗಿಯೂ ಅಲ್ಲ. ಆದ್ರೆ ಧರ್ಮ ಎಲ್ಲಿದೆ ಅಲ್ಲಿ ನಾವಿದ್ದೇವೆ. ಏನು ಭೀಮ ಇದ್ದಾನೆ, ಭೀಮ್ನಂಗೆ ನಾನು ಸಹ ಸರ್ವಿಸ್ ಮಾಡಿದವನು. ಭೀಮ ನನಗೆ ಭೀಮ ಪರಿಚಯ ಇಲ್ಲದೆ ಇರ್ಬೋದು, ನನಗೆ ಭೀಮ ಚೆನ್ನಾಗಿ ಪರಿಚಯ, ನೋಡಿದ್ದೇನೆ. ಈಗ ಅವನು 13 ಸ್ಥಳ, 20 ಸ್ಥಳನ ಈ ದೇಶದ ಸಂಪತ್ತನ್ನು ಲೂಟಿ ಹೊಡಿಸ್ತಾ ಇದ್ದಾನಲ್ಲ, SIT ಅವ್ರನ್ನ ಕರ್ಕೊಂಡು ಹೋಗಿ ಹಣ ದುರುಪಯೋಗ ಆಗ್ತಾ ಇದೆ, ನಮ್ ಟ್ಯಾಕ್ಸ್ ಹಣ ಅದು. ಅವ್ರು ಹೇಳ್ದಂಗೆ ಇವ್ರು ಕುಣಿತಾ ಇದ್ದಾರೆ. ಅದಕ್ಕಾಗಿ ತಿರುಮೋಡಿ ಮನೆಯಲ್ಲಿ ಒಂದೆರಡು ಬಾಡಿಯನ್ನ ನಾನು ಭೀಮ ಸೇರಿ ಇದ್ದಿದ್ದೇವೆ. ಭೀಮ ನಾನು ಕರ್ಕೊಂಡೋಗಿದ್ದ. ನಾನು ಈ ಭಾಗದಲ್ಲಿ ಅನಾಥ ಶವ ಸಂಸ್ಕಾರ ಮಾಡಿದ್ದೇನೆ. ಮತ್ತೆ ಎಲ್ಲಾ ಅನಾಥ ಶವ ಸಂಸ್ಕಾರಕ್ಕೆ, ಆಕ್ಸಿಡೆಂಟಲ್ ಶವ ಸಂಸ್ಕಾರಕ್ಕೆ, ಎಲ್ಲಾ ಜನಾಂಗದವರ ಶವ ಸಂಸ್ಕಾರಕ್ಕೆ ಹೋಗಿ ನಾನೊಬ್ಬ ಸಾಮಾಜಿಕ ಕಾರ್ಯಕರ್ತ ಅಂತೇಳಿ ಗುರುತಿಸ್ಕೊಂಡಿದ್ದೀನಿ. ಹಾಗಾಗಿ ಧರ್ಮಸ್ಥಳದ ಪಾವಿತ್ರ್ಯತೆ ಹಾಳು ಮಾಡೋ ಒಂದು ಪಿತೂರಿಗೆ ಇದು ಸರಿಯಲ್ಲ. ಭೀಮ ತೋರಿಸ್ತಕ್ಕಂಥ ಜಾಗದಲ್ಲಿ ಮತ್ತಣ್ಣನ ಮನೆಯಲ್ಲಿ ಮತ್ತೆ ತಿಮ್ಮರೋಡಿ ಮನೆಯಲ್ಲೂ ಸಹ ಬಾಡಿಗಳಿದಾವೆ ಎರಡೆರಡು, ಅದನ್ನು ಶೋಧ ಮಾಡ್ಬೇಕು ಅಂತ ಈ ಮೂಲಕ ಆಗ್ರಹ ಮಾಡ್ತೀನಿ.